ಶಿವಾಲಯ ಮಾಡುವ.
ಇದರಲ್ಲಿ ನಾವು ಭಾಷಾಂತರನೂ ಕೊಟ್ಟಿದ್ದೀವಿ. ಭಾಷಾಂತರ ತೋರಿಸಪ್ಪ. ಇಂಗ್ಲೀಷ್ ಇಂಗ್ಲೀಷ್ ಅಂತ ಒತ್ತಿದ್ರೆ ಇಂಗ್ಲೀಷ್ ಟ್ರಾನ್ಸ್ಲೇಷನ್ ಬರುತ್ತೆ. ನೆಕ್ಸ್ಟ್, ಹಿಂದಿ ಅಂತ ಒತ್ತಿದ್ರೆ ಹಿಂದಿ ಟ್ರಾನ್ಸ್ಲೇಷನ್ ಕೊಡುತ್ತೆ. ತೆಲುಗು ಅಂತ ಒತ್ತಿದ್ರೆ ತೆಲುಗು ಒತ್ತಿದ್ರೆ ತೆಲುಗು. ನಮ್ಮ ಅನುರಾಧ ಮೇಡಮ್ ಚೆನ್ನಾಗಿ ಓದಿದ್ರು ತೆಲುಗು. ಓದಿದ್ರು, ಶ್ರೀನಾಥ್ ಓದಿದ್ರು. ನೆಕ್ಸ್ಟ್ ತಮಿಳ್ ತಮಿಳ್ ಓದಿದ್ರೆ ತಮಿಳ್ ಭಾಷಾಂತರ ಬರುತ್ತೆ. ಮರಾಠಿ ಮರಾಠಿ ಬರುತ್ತೆ. ನೆಕ್ಸ್ಟ್ ಉರ್ದು, ಉರ್ದುನಲ್ಲೂ ಬರುತ್ತೆ. ಈ ಥರ ಜಗತ್ತಿನ ಎಲ್ಲ ಭಾಷೆಗಳಿಗೂ ಮಾಡುವ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಒಂದು ಮ್ಯಾನ್ಸ್ಕ್ರಿಪ್ಟ್ ಅಂತಿದೆ ನೋಡಿ. ನಿಮಗೆ ತಾಳೆಗರಿಗಳು ಗೊತ್ತಾ ನಿಮ್ಮ ಮಕ್ಕಳೇ? ನೋಡಿದ್ರೆ ತಾಳೆಗರಿಗಳನ್ನ ಪೂಜೆ ಮನೆಗಿಟ್ಟು ವಿಭೂತಿ ಹಚ್ಚಿ ನೀರೆರೆದು ಹಾಳು ಮಾಡಿ ಇಟ್ಬಿಡ್ತೀವಿ ತಾಳೆಗರಿಗಳನ್ನ, ತಿಳಿಯುತ್ತೆ. ಇಲ್ಲಿ ನೋಡಿ ತಾಳೆಗರೆ ಇದು ನಾವು ನಮಗೆ ಪಟ್ಟ ಕಟ್ಟುವಾಗ ನಮ್ಮ ಗುರುಗಳು 79ರಲ್ಲಿ ಫೆಬ್ರವರಿ 11 ಆಗ ನಮಗೆ ಬಸವಣ್ಣವರ ತಾಳೆಗರಿಗಳ ಒಂದು ಕಟ್ಟನ್ನು ಅನುಗ್ರಹಿಸಿಕೊಟ್ರು.
ತಾಳೆಗೆರೆ.
ಆ ಎಲ್ಲ ನಮ್ಮ ಹತ್ರ ಮಾತ್ರ ಇದ್ವು ಅವು, ನಮ್ಮ ನಮ್ಮ ವಶದ, ನಮ್ಮ ಕಸ್ಟಡಿಯಲ್ಲಿ. ಅವೆಲ್ಲನೂ ನಾವು ಸ್ಕ್ಯಾನ್ ಮಾಡಿ ಈಗ ಪ್ರತಿಯೊಂದು ವಚನದ ಕೆಳಗೆ.